ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಇಡೀ ರಾಜ್ಯದ ಗಮನವನ್ನು ಸೆಳೀತಾ ಇದೆ. ಒಂದು ಕಡೆ ಶೋಭಾ ಕರಂದ್ಲಾಜೆ ಅವರು ಉಡುಪಿ ಚಿಕ್ಕಮಗಳೂರಿನಿಂದ ಈಗ ಬೆಂಗಳೂರು ಉತ್ತರಕ್ಕೆ ಬಂದಿದ್ದಾರೆ. ಇನ್ನೊಂದು ಕಡೆ ಪ್ರೊಫೆಸರ್ ರಾಜೀವ್ ಗೌಡ ಕಾಂಗ್ರೆಸ್ನಿಂದ ಕಣಕ್ಕಿಳಿದಿದ್ದಾರೆ. ಇಲ್ಲಿ ಬಹಳ ಜಿದ್ದಾಜಿದ್ದಿ ಇದೆ. ಯಾಕಂದರೆ ಒಕ್ಕಲಿಗರ ಪ್ರಾಬಲ್ಯ ಇರುವಂತಹ ಕ್ಷೇತ್ರ, ಒಕ್ಕಲಿಗರ ಮತಗಳೇ ನಿರ್ಣಾಯಕ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಹಾಗೂ ಜೆ ಡಿ ಎಸ್ ಒಗ್ಗೂಡಿದ್ರೂ ಕೂಡ ಇಲ್ಲಿ ಬಿ ಜೆ ಪಿಯೇ ಗೆದ್ದಿತ್ತು. ಸತತವಾಗಿ ಬಿ ಜೆ ಪಿ ಗೆಲ್ತಾ ಬರ್ತಾ ಇದೆ. ಅಂತಹ ಕ್ಷೇತ್ರದಲ್ಲಿ ಈ ಬಾರಿ ಗೆಲ್ಲೋದು ಯಾರು, ಯಾವ್ಯಾವ ಕ್ಷೇತ್ರದಲ್ಲಿ ಎಷ್ಟೆಷ್ಟು ಮತವನ್ನು ಪಡಿತಾರೆ, ಕಾಂಗ್ರೆಸ್ ಎಷ್ಟು ಓಟ್ ಪಡೆಯುತ್ತೆ, B J P J D S ಮೈತ್ರಿಕೂಟ ಎಷ್ಟು ಮತವನ್ನು ಪಡೆಯುತ್ತೆ, ಅಂತಿಮವಾಗಿ ಗೆಲ್ಲೋದು ಯಾರು, ಯಾವ್ಯಾವ ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟೆಷ್ಟು ಲೀಡ್ ಬರುತ್ತೆ, ಪ್ರತಿಯೊಂದು ಅಂಕಿಅಂಶವನ್ನು ವಿತ್ ಲೀಡ್ಸ್ ವಿತ್ ನಂಬರ್ಸ್ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೋಡಿ, ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುತ್ತೆ. ಒಂದು ಬ್ಯಾಟರಾಯನಪುರ, ಎರಡು ಕೆ ಆರ್ ಪುರಂ, ಮೂರು ಹೆಬ್ಬಾಳ, ನಾಲ್ಕು ಪುಲಿಕೇಶಿ ನಗರ, ಐದು ಮಲ್ಲೇಶ್ವರಂ, ಆರು ಮಹಾಲಕ್ಷ್ಮಿ ಲೇಔಟ್, ಏಳು ದಾಸರಹಳ್ಳಿ ಹಾಗೂ ಎಂಟನೇದಾಗಿ ಯಶವಂತಪುರ. ಯಶವಂತಪುರ ಬಹಳ ಇಂಪಾರ್ಟೆಂಟ್, ದೊಡ್ಡ ಕ್ಷೇತ್ರ. ಜೊತೆಗೆ ಅಲ್ಲಿ S T Somashekar B J ಪಿಯಿಂದ ಗೆದ್ದಿದ್ದಾರೆ, ಆದರೆ ರೆಬಲ್ ಆಗಿದ್ದಾರೆ. ಅವರು ಕಾಂಗ್ರೆಸ್ ಪರ ಮತಯಾಚನೆ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ವೋಟ್ ಮಾಡ್ತಿದ್ದಾರೆ. ಮೊನ್ನೆ ರಾಜ್ಯಸಭಾ ಚುನಾವಣೆಯಲ್ಲೂ ಕ್ರಾಸ್ ವೋಟಿಂಗ್ ಮಾಡಿ ಕಾಂಗ್ರೆಸ್ಸಿಗೆ ವೋಟ್ ಹಾಕಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅಲ್ಲಿಯ ರಿಸಲ್ಟ್ ಇದೆಯಲ್ಲ ಭಾಳ ಇಂಪಾರ್ಟೆಂಟ್, ಏನಾಗುತ್ತೆ ಅನ್ನೋದು ಕೂಡ ನಾನು ನಿಮಗೆ ಹೇಳ್ತೀನಿ. ಎಸ್, ಒಂದು ಕಡೆಯಿಂದ ಶುರು ಮಾಡ್ತಾ ಇದ್ದೀನಿ. ಮೊದಲು ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ. ಇಲ್ಲಿ ಕಾಂಗ್ರೆಸ್ ಸುಮಾರು ಒಂದು ಲಕ್ಷದ ಅರವತ್ತು ಸಾವಿರದ ನೂರ ಎಂಬತ್ತೆರಡು ಮತಗಳನ್ನ ಪಡಿತಾ ಇದ್ದರೆ, B J P J D S ಮೈತ್ರಿಕೂಟಕ್ಕೆ ಒಂದು ಲಕ್ಷದ ಇಪ್ಪತ್ತಾರು ಸಾವಿರದ ಮುನ್ನೂರ ನಲವತ್ತ್ಮೂರು ಮತಗಳು ಬಂದಿದೆ. ಅಲ್ಲಿಗೆ ಬ್ಯಾಟರಾಯನಪುರದಲ್ಲಿ ಕಾಂಗ್ರೆಸ್ ಮೂವತ್ತ್ಮೂರು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ಮತಗಳ ಮುನ್ನಡೆಯನ್ನು ಪಡಿತಾ ಇದೆ. ಮೊದಲ ಕ್ಷೇತ್ರದಲ್ಲೇ ಕಾಂಗ್ರೆಸ್ಗೆ ಮುನ್ನಡೆ ಸಿಗ್ತಾ ಇದೆ. ಹಾಗಾದ್ರೆ ಕೆ ಆರ್ ಪುರಂ ಅಲ್ಲಿ ಏನಾಗುತ್ತೆ ನೋಡಿ. ಕೆ ಆರ್ ಪುರಂ ಬಿಜೆಪಿಯ ಶಾಸಕರಿರುವಂತಹ ಕ್ಷೇತ್ರ, ಜೊತೆಗೆ ಬಿಜೆಪಿಗೆ ತನ್ನದೇ ಆದ ಬೇಸ್ ಇದೆ. ಹಿಂದಿನಿಂದಲೂ ಕೂಡ ಬಿಜೆಪಿ ಒಳ್ಳೆಯ ತಳಹದಿಯನ್ನು ಇಟ್ಕೊಂಡಿರುವಂಥ ಕ್ಷೇತ್ರ, ಒಳ್ಳೆ ನಾಯಕರಿರುವಂಥ ಕ್ಷೇತ್ರ. ಒಂದ್ ಕಡೆ ನಂದೀಶ್ ರೆಡ್ಡಿ, ಇನ್ನೊಂದ್ ಕಡೆ ಬೈರತಿ ಬಸವರಾಜ್. ಹೀಗಾಗಿ ಕೆ ಆರ್ ಪುರಂನಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟಕ್ಕೆ ಒಂದು ಲಕ್ಷದ ನಲವತ್ತೊಂದು ಸಾವಿರದ ಒಂಬೈನೂರು ಮತಗಳು ಬರ್ತಾ ಇವೆ. ಕಾಂಗ್ರೆಸ್ ಒಂದು ಲಕ್ಷದ ಹದಿನೈದು ಸಾವಿರದ ಆರುನೂರ ಇಪ್ಪತ್ನಾಲ್ಕು ಮತಗಳನ್ನ ಪಡಿತಾ ಇದೆ. ಅಲ್ಲಿಗೆ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟ ಕೆ ಆರ್ ಪುರಂನಲ್ಲಿ ಇಪ್ಪತ್ತಾರು ಸಾವಿರದ ಇನ್ನೂರ ಎಪ್ಪತ್ತಾರು ಮತಗಳ ಮುನ್ನಡೆಯನ್ನು ಪಡಿತಾ ಇದೆ. ಬ್ಯಾಟರಾಯನಪುರದಲ್ಲಿ ಕಾಂಗ್ರೆಸ್ ಲೀಡ್ ಬಂತು, ಕೆ ಆರ್ ಪುರಂನಲ್ಲಿ ಬಿಜೆಪಿ ಲೀಡ್ ಬಂದಿದೆ. ನೆಕ್ ಟು ನೆಕ್ ಫೈಟ್ ನಡೀತಾ ಇದೆ. ಹಾಗಾದರೆ ಹೆಬ್ಬಾಳದಲ್ಲಿ ಏನಾಗುತ್ತೆ? ಹೆಬ್ಬಾಳದಲ್ಲಿ ಕಾಂಗ್ರೆಸ್ನ ಶಾಸಕರಿದ್ದಾರೆ ಬೈರತಿ ಸುರೇಶ್, ಈಗ ಮಿನಿಸ್ಟರ್ ಕೂಡ ಆಗಿದ್ದಾರೆ.
ಇಲ್ಲಿ ಕಾಂಗ್ರೆಸ್ ತೊಂಬತ್ತೊಂದು ಸಾವಿರದ ಎಂಟುನೂರ ಮೂವತ್ತೆಂಟು ಮತಗಳನ್ನ ಪಡಿತಾ ಇದ್ರೆ B J P J D S ಮೈತ್ರಿಕೂಟಕ್ಕೆ ಅರವತ್ತೆರಡು ಸಾವಿರದ ಆರುನೂರ ಎಂಬತ್ತೆಂಟು ಮತಗಳು ಬರ್ತಾ ಇದೆ. ಅಲ್ಲಿಗೆ ಇಲ್ಲೂ ಕೂಡ ಕಾಂಗ್ರೆಸ್ ಇಪ್ಪತ್ತೊಂಬತ್ತು ಸಾವಿರದ ನೂರ ಐವತ್ತು ಮತಗಳ ಲೀಡನ್ನು ಪಡಿತಾ ಇದೆ. ಖಂಡಿತವಾಗಿಯೂ ಒಂದೊಂದು ಕ್ಷೇತ್ರದಲ್ಲೂ ಕೂಡ ನೆಕ್ ಟು ನೆಕ್ ಫೈಟ್ ನಡೀತಾ ಇದೆ. ಹಾಗಾದ್ರೆ ಪುಲಿಕೇಶಿ ನಗರ, ಅಲ್ಪಸಂಖ್ಯಾತರು ಬಹಳ ದೊಡ್ಡ ಸಂಖ್ಯೆಯಲ್ಲಿರುವಂತಹ ಕ್ಷೇತ್ರ ಪುಲಿಕೇಶಿ ನಗರದಲ್ಲಿ ಏನಾಗುತ್ತೆ ನೋಡಿ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಇದೆ, ನಾನು ನಿಮಗೆ ಹೇಳ್ತೀನಿ ಅದನ್ನ. ಮೊದಲು ಅಂಕಿಅಂಶವನ್ನು ಹೇಳ್ಬಿಡ್ತೀನಿ. ಯಾಕಂದ್ರೆ ಅಖಂಡ ಶ್ರೀನಿವಾಸ ಮೂರ್ತಿ ಹಿಂದೆ ಕಾಂಗ್ರೆಸ್ನ ಶಾಸಕರಾಗಿದ್ದವರು, ಅವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಟಿಕೆಟ್ ಅನ್ನು ಕೊಡಲಿಲ್ಲ ಅವರಿಗೆ. ಹೀಗಾಗಿ ಅವರು ಬಿ ಎಸ್ ಪಿಯಿಂದ ಸ್ಪರ್ಧೆ ಮಾಡಿದ್ರು. ಬಿ ಎಸ್ ಪಿಯಿಂದ ಸ್ಪರ್ಧೆ ಮಾಡಿ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಓಟನ್ನು ಅವ್ರು ತಗೊಂಡಿದ್ರು. ಖಂಡಿತವಾಗಿಯೂ ಅದು ನಿರ್ಣಾಯಕ ಆಗುತ್ತೆ, ಯಾಕಂದ್ರೆ ಬಿಜೆಪಿಗಂತ ಬೇಸಿಲ್ಲ ಅಲ್ಲಿ. ಆದರೆ ಅಖಂಡ ಅವ್ರು ಏನು ಮಾಡ್ತಾರೆ, ಅದರ ಮೇಲೆ ಪುಲಿಕೇಶಿ ನಗರ ವಿಧಾನಸಭಾ ಕ್ಷೇತ್ರದ ಫಲಿತಾಂಶ ನಿರ್ಧಾರ ಆಗುತ್ತೆ. ಎಸ್, ಇಲ್ಲಿ ಕಾಂಗ್ರೆಸ್ ಎಂಬತ್ತೇಳು ಸಾವಿರದ ಮುನ್ನೂರ ಹದಿನಾರು ಮತಗಳನ್ನ ಪಡಿತಾ ಇದ್ರೆ B J P J D S ಒಗ್ಗೂಡಿದ್ರೆ ಹನ್ನೊಂದು ಸಾವಿರದ ನಾನೂರ ಅರವತ್ತೆಂಟು ಮತಗಳು ಮಾತ್ರ ಬರ್ತಾ ಇದೆ. ಆದರೆ ಹೇಳ್ದೆ ನಾನು, ಅಖಂಡ ಶ್ರೀನಿವಾಸ ಮೂರ್ತಿ ಏನ್ ಮಾಡ್ತಾರೆ, ಯಾಕಂದ್ರೆ ಕಾಂಗ್ರೆಸ್ ಅವರಿಗೆ ಟಿಕೆಟ್ ಕೊಡದೆ ವಂಚನೆ ಮಾಡ್ತು. ಅವರಿಗೆ ತಮ್ಮದೇ ಆದ ಹೋಲ್ಡ್ ಇದೆ, ತಮ್ಮದೇ ಆದ ಬೆಂಬಲಿಗರ ಪಡೆ ಇದೆ. ಅದೇ ಕಾರಣಕ್ಕೆ ಅವರು ಇಪ್ಪತ್ತೈದು ಸಾವಿರದ ನೂರ ಆರು ಮತಗಳನ್ನ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪಡೆದಿದ್ರು. ಅವರ ಮತಗಳು ಬಹಳ ನಿರ್ಣಾಯಕ ಆಗುತ್ತೆ. ನಾನು ಬರೀ B J P J D S ಅಷ್ಟನ್ನೇ ಲೆಕ್ಕ ಹಾಕಿದಾಗ ಹನ್ನೊಂದು ಸಾವಿರದ ನಾನ್ನೂರ ಅರವತ್ತೆಂಟು ಮತಗಳು ಬಂದಿದೆ. ಕಾಂಗ್ರೆಸ್ ಎಂಬತ್ತೇಳು ಸಾವಿರದ ಮುನ್ನೂರ ಹದಿನಾರು ಮತ. ಅಲ್ಲಿಗೆ ಮೇಲ್ನೋಟಕ್ಕೆ ಕಾಂಗ್ರೆಸ್ ಎಪ್ಪತ್ತೈದು ಸಾವಿರದ ಎಂಟುನೂರ ನಲವತ್ತೆಂಟು ಮತಗಳ ಮುನ್ನಡೆಯನ್ನ ಪುಲಿಕೇಶಿ ನಗರದಲ್ಲಿ ಪಡೀತಾ ಇದೆ. ಒಂದು ವೇಳೆ ಅಖಂಡ ಅವರೇನಾದರೂ B J P J D S ಮೈತ್ರಿಕೂಟಕ್ಕೆ ಸಪೋರ್ಟ್ ಮಾಡಿದ್ರೆ ಖಂಡಿತವಾಗಿಯೂ ಆಗ ಟ್ಯಾಲಿ ಚೇಂಜ್ ಆಗುತ್ತೆ. ಅಖಂಡ ಅವರು ಕಾಂಗ್ರೆಸ್ಗೆ ಮಾಡಿದ್ರೆ ಆಗ ಕಾಂಗ್ರೆಸ್ನ ಮುನ್ನಡೆ ಮತ್ತಷ್ಟು ಜಾಸ್ತಿ ಆಗುತ್ತೆ. ಹೀಗಾಗಿ ಅಖಂಡ ಅವರ ನಡೆ ಖಂಡಿತವಾಗಿಯೂ ಇಲ್ಲಿ ಬಹಳ ಕುತೂಹಲವನ್ನು ಹುಟ್ಟಿಸಿದೆ ಅನ್ನುವಂಥದ್ದು. ಇನ್ನು ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದಲ್ಲಿ B J P J D S ಮೈತ್ರಿಕೂಟಕ್ಕೆ ಎಂಬತ್ಮೂರು ಸಾವಿರದ ಇನ್ನೂರ ಅರವತ್ಮೂರು ಮತಗಳು ಬರ್ತಾ ಇವೆ. ಇನ್ನೊಂದು ಕಡೆ ಕಾಂಗ್ರೆಸ್ ಕೇವಲ ಮೂವತ್ತೊಂಬತ್ತು ಸಾವಿರದ ಮುನ್ನೂರ ನಾಲ್ಕು ಮತಗಳನ್ನ ಮಾತ್ರ ಮಲ್ಲೇಶ್ವರಂನಲ್ಲಿ ಪಡೀತಾ ಇದೆ. ಹೀಗಾಗಿ B J P J D S ಮೈತ್ರಿಕೂಟಕ್ಕೆ ಮಲ್ಲೇಶ್ವರಂನಲ್ಲಿ ನಲವತ್ಮೂರು ಸಾವಿರದ ಒಂಬೈನೂರ ಐವತ್ತೊಂಬತ್ತು ಮತಗಳ ಬಹಳ ದೊಡ್ಡ ಲೀಡ್ ಸಿಗ್ತಾ ಇದೆ. ಖಂಡಿತವಾಗಿಯೂ ಇದು ಟರ್ನಿಂಗ್ ಪಾಯಿಂಟ್ ಆಗುತ್ತೆ. ಹಾಗಾದ್ರೆ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಏನಾಗುತ್ತೆ ನೋಡಿ. ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರ, ಇಲ್ಲಿ ಗೋಪಾಲಯ್ಯನವರು ತಮ್ಮದೇ ಆದ ಪ್ರಭಾವ ಹೊಂದಿರುವಂಥ ನಾಯಕ, ಅವರು ಶಾಸಕರಾಗಿದ್ದಾರೆ, ಬಿಜೆಪಿಯಿಂದ ಗೆದ್ದಿದ್ದಾರೆ. ಜೊತೆಗೆ ಜೆ ಡಿ ಎಸ್ಗೂ ಒಂದು ಸಣ್ಣ ಪುಟ್ಟ ಮತಗಳನ್ನ ಪಡೆಯುವಂಥ ಶಕ್ತಿ ಇರುವಂಥ ಕ್ಷೇತ್ರ because of Gopalaiah. ಯಾಕಂದ್ರೆ ಗೋಪಾಲಯ್ಯನವರೇ ಹಿಂದೆ ಜೆ ಡಿ ಎಸ್ಗೆ ಅಲ್ಲಿ ತಳಹದಿ ಹಾಕಿದ್ರು ಅನ್ನುವಂಥದ್ದು. ಹೀಗಾಗಿ ಬಿಜೆಪಿ ಜೆ ಡಿ ಎಸ್ ಮೈತ್ರಿಕೂಟ ಇಲ್ಲಿ ಒಂದು ಲಕ್ಷದ ಐದು ಸಾವಿರದ ಆರುನೂರ ಅರವತ್ತೈದು ಮತಗಳನ್ನ ಪಡಿತಾ ಇದ್ರೆ ಕಾಂಗ್ರೆಸ್ ಕೇವಲ ನಲವತ್ತೈದು ಸಾವಿರದ ಇನ್ನೂರ ಐವತ್ತೊಂಬತ್ತು ಮತಗಳನ್ನ ಮಾತ್ರ ಪಡಿತಾ ಇದೆ. ಅಲ್ಲಿಗೆ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಬಿಜೆಪಿ ಜೆ ಡಿ ಎಸ್ ಮೈತ್ರಿಕೂಟ ಅರವತ್ತು ಸಾವಿರದ ನಾನ್ನೂರ ಆರು ಮತಗಳ ದೊಡ್ಡ ಮುನ್ನಡೆಯನ್ನ ಪಡಿತಾ ಇದೆ. ಖಂಡಿತವಾಗಿಯೂ ಇದು ಟ್ಯಾಲಿಯನ್ನ ಚೇಂಜ್ ಮಾಡುತ್ತೆ ಅನ್ನುವಂಥದ್ದು. ಹಾಗಾದ್ರೆ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಏನಾಗುತ್ತೆ? ದಾಸರಹಳ್ಳಿ ಕೂಡ ಬಹಳ ನಿರ್ಣಾಯಕ ಆಗುತ್ತೆ ಕ್ಷೇತ್ರ. ಯಾಕಂದ್ರೆ ಅಲ್ಲಿ ಬಿಜೆಪಿಗೂ ಬೇಸಿದೆ, ಜೆ ಡಿ ಎಸ್ಗೂ ಬೇಸಿದೆ, ಕಾಂಗ್ರೆಸ್ಗೂ ತನ್ನದೇ ಆದ ವೋಟ್ ಶೇರ್ ಇದೆ. ಇಲ್ಲಿ B J P J D S ಮೈತ್ರಿಕೂಟ ನೋಡಿ, ಬಿಜೆಪಿಯು ಬಹಳ ಶಕ್ತಿ ಇರುವಂಥ ಕ್ಷೇತ್ರ, ಜೆ ಡಿ ಎಸ್ಗೂ ಬಹಳ ದೊಡ್ಡ ಶಕ್ತಿ ಇರುವಂಥ ಕ್ಷೇತ್ರ. ಹೀಗಾಗಿ B J P J D S ಒಗ್ಗೂಡಿ ಒಂದು ಲಕ್ಷದ ಎಪ್ಪತ್ಮೂರು ಸಾವಿರದ ಮುನ್ನೂರ ಎಂಬತ್ನಾಲ್ಕು ಮತಗಳ ಬಹಳ ದೊಡ್ಡ ಸಂಖ್ಯೆಯ ಮತವನ್ನ B J P J D S ಮೈತ್ರಿಕೂಟ ಪಡಿತಾ ಇದೆ. ಕಾಂಗ್ರೆಸ್ ಕೇವಲ ನಲವತ್ಮೂರು ಸಾವಿರದ ಐನೂರ ಹತ್ತೊಂಬತ್ತು ಮತಗಳನ್ನ ಮಾತ್ರ ಪಡಿತಾ ಇದೆ. ಹೀಗಾಗಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ B J P J D S ಮೈತ್ರಿಕೂಟ ಒಂದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಅರವತ್ತೈದು ಮತಗಳ ಬಹಳ ದೊಡ್ಡ ಲೀಡನ್ನ ದಾಸರಹಳ್ಳಿಯಲ್ಲೇ ಪಡಿತಾ ಇದೆ. ಖಂಡಿತವಾಗಿಯೂ ಇದು ನಿರ್ಣಾಯಕ ಆಗುತ್ತೆ, ದಾಸರಹಳ್ಳಿ ನಿರ್ಣಾಯಕ ಆಗುತ್ತೆ. ಜೊತೆಗೆ ನಿರ್ಣಾಯಕ ಆಗುವಂತಹ ಕುತೂಹಲ ಹುಟ್ಟಿಸಿರುವಂತಹ ಮತ್ತೊಂದು ಕ್ಷೇತ್ರ, ಕೊನೆ ಕ್ಷೇತ್ರ ಯಶವಂತಪುರ ವಿಧಾನಸಭಾ ಕ್ಷೇತ್ರ. ಇಲ್ಲಿ ಹಾಲಿ ಶಾಸಕರು ಎಸ್ ಟಿ ಸೋಮಶೇಖರ್ ಬಿಜೆಪಿಯಿಂದ ಗೆದ್ದಿದ್ದಾರೆ, ಆದರೆ ರೆಬಲ್ ಆಗಿದ್ದಾರೆ. ಹೀಗಾಗಿ ಇಲ್ಲಿ ನಾವು B J P J D S ಒಟ್ಟು ಲೆಕ್ಕ ತೆಗೆದುಕೊಂಡ್ರೂ ಕೂಡ ಅಂತಿಮವಾಗಿ ಎಸ್ ಟಿ ಎಸ್ ಯಾವ ರೀತಿ ಕೆಲಸ ಮಾಡ್ತಾರೆ ಅನ್ನೋದು ಲೆಕ್ಕಕ್ಕೆ ಬರುತ್ತೆ. ಎಸ್ ಟಿ ಸೋಮಶೇಖರ್ ಈಗಾಗಲೇ ನನ್ನ ಬೆಂಬಲ ಕಾಂಗ್ರೆಸ್ಗೆ ಅಂತಲೇ ಘೋಷಣೆ ಮಾಡಿದ್ದಾರೆ, ಕಾಂಗ್ರೆಸ್ ಪರವಾಗಿ ಮತಯಾಚನೆ ಮಾಡ್ತಾ ಇದ್ದಾರೆ. ಹೀಗಾಗಿ ಸಹಜವಾಗಿ ಅವರು ಪಡೆದಿರುವಂಥ ಮತ, ಬಿಜೆಪಿ ಶಾಸಕರಾಗಲಿಕ್ಕೆ ಅವ್ರು ಪಡೆದಂಥ ಮತ ಏನಿದೆ ಅದನ್ನ ಕಾಂಗ್ರೆಸ್ ಜೊತೆಯೇ ಹಾಕಿ ಲೆಕ್ಕ ಹಾಕಿ ನೋಡೋಣ. S T Somashekar plus Congress ಒಗ್ಗೂಡಿದ್ರೆ ಒಂದು ಲಕ್ಷದ ತೊಂಬತ್ತು ಸಾವಿರದ ಎಂಟುನೂರ ಮೂವತ್ತ್ಮೂರು ಮತಗಳನ್ನ ಪಡೀತಾ ಇದ್ರೆ, ಜೆ ಡಿ ಎಸ್ ಏಕಾಂಗಿಯಾಗಿ ಇಲ್ಲಿ ಒಂದು ಲಕ್ಷದ ಐವತ್ನಾಲ್ಕು ಸಾವಿರದ ಮೂವತ್ತೊಂದು ಮತಗಳನ್ನ ಪಡೆದಿದೆ. ಈ ಲೆಕ್ಕಾಚಾರವನ್ನು ನೋಡೋದಾದ್ರೆ ಇಲ್ಲಿ Congress Congress plus S T Somashekar ಮೂವತ್ತಾರು ಸಾವಿರದ ಎಂಟುನೂರ ಎರಡು ಮತಗಳ ಮುನ್ನಡೆಯನ್ನು ಪಡಿತಾ ಇದ್ದಾರೆ. ನೋಡಿ, ಎಸ್ ಟಿ ಸೋಮಶೇಖರ್ ಅವ್ರದ್ದು ಪೂರ್ತಿ ನಾನು ಕಾಂಗ್ರೆಸ್ ಜೊತೆ ಲೆಕ್ಕ ಹಾಕಿದ್ದೀನಿ, ಆದರೆ ಅಲ್ಲಿ ಕಟ್ಟರ್ ಬಿಜೆಪಿ ವೋಟರ್ಸ್ ಕೂಡ ಅವ್ರಿಗೆ ವೋಟ್ ಮಾಡಿದ್ದಾರೆ. ಹೀಗಾಗಿ ಟ್ಯಾಲಿ ಚೇಂಜ್ ಆಗುತ್ತೆ, ಅಲ್ಲಿ ಬಿಜೆಪಿ ವೋಟ್ ಡಿವೈಡ್ ಆಗಿ ಈ ಕಡೆ ಬರುತ್ತೆ. ಸೋಮಶೇಖರ್ ವಿಧಾನಸಭಾ ಚುನಾವಣೆಯಲ್ಲಿ ಪಡೆದಷ್ಟು ಈಗ ಕಾಂಗ್ರೆಸ್ಗೆ ಲೀಡ್ ಕೊಡಿಸ್ತಾರೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಇದೊಂದು ಕ್ಷೇತ್ರ ಖಂಡಿತವಾಗಿಯೂ ಕುತೂಹಲವನ್ನು ಹುಟ್ಟಿಸಿರುವಂತಹ ಕ್ಷೇತ್ರ. ಸದ್ಯಕ್ಕೆ ಎಸ್ ಟಿ ಸೋಮಶೇಖರ್ ನೇರವಾಗಿ ಕಾಂಗ್ರೆಸ್ ಜೊತೆ ಇರೋದ್ರಿಂದ ಕಾಂಗ್ರೆಸ್ ಮೈತ್ರಿ S T Somashekar plus Congress ಮೂವತ್ತಾರು ಸಾವಿರದ ಎಂಟುನೂರ ಎರಡು ಮತಗಳ ಮುನ್ನಡೆಯನ್ನ ಪಡಿತಾ ಇದೆ. ಹಾಗಾದ್ರೆ ಒಟ್ಟಾರೆಯಾಗಿ ಈ ಕ್ಷೇತ್ರದಲ್ಲಿ ಗೆಲ್ಲೋದು ಯಾರು? ನೋಡಿ, ಕಾಂಗ್ರೆಸ್ಗೆ ಬ್ಯಾಟರಾಯನಪುರ, ಹೆಬ್ಬಾಳ, ಪುಲಕೇಶಿನಗರ, ಯಶವಂತಪುರ ನಾಲ್ಕು ಕಡೆ ಲೀಡ್ ಬಂದಿದೆ. ಬಿಜೆಪಿ ಜೆ ಡಿ ಎಸ್ ಮೈತ್ರಿಕೂಟಕ್ಕೆ K R Puram, Malleshwaram, Mahalakshmi layout ಹಾಗೂ ದಾಸರಹಳ್ಳಿ ಅವರಿಗೂ ನಾಲ್ಕು ಕ್ಷೇತ್ರದಲ್ಲಿ ಲೀಡ್ ಬಂದಿದೆ. ಬಿಜೆಪಿ ಜೆ ಡಿ ಎಸ್ ಮೈತ್ರಿಕೂಟದ ನಾಲ್ಕು ಕ್ಷೇತ್ರಗಳ ಲೀಡನ್ನು ಲೆಕ್ಕ ಹಾಕಿದ್ರೆ ಅದು ಎರಡು ಲಕ್ಷದ ಅರವತ್ತು ಸಾವಿರದ ಐನೂರ ಆರು ಮತಗಳ ಮುನ್ನಡೆಯನ್ನು ಪಡಿತಾ ಇದೆ. ಇನ್ನೊಂದು ಕಡೆ ಕಾಂಗ್ರೆಸ್ ನಾಲ್ಕು ಕ್ಷೇತ್ರದಿಂದ ಒಂದು ಲಕ್ಷದ ಎಪ್ಪತ್ತೈದು ಸಾವಿರದ ಆರುನೂರ ಮೂವತ್ತೊಂಬತ್ತು ಮತಗಳ ಲೀಡನ್ನು ಪಡಿತಾ ಇದೆ. ಅಲ್ಲಿಗೆ ಎರಡು ಲಕ್ಷದ ಅರವತ್ತು ಸಾವಿರದ ಐನೂರ ಆರು ಮೈನಸ್ ಒಂದು ಲಕ್ಷದ ಎಪ್ಪತ್ತೈದು ಸಾವಿರದ ಆರುನೂರ ಮೂವತ್ತೊಂಬತ್ತು.
ಅಲ್ಲಿಗೆ ಎಂಬತ್ನಾಲ್ಕು ಸಾವಿರದ ಎಂಟುನೂರ ಅರವತ್ತೇಳು ಮತಗಳ ಮುನ್ನಡೆಯನ್ನ ಇಲ್ಲಿ ಶೋಭಾ ಕರಂದ್ಲಾಜೆ ಅವರು ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದ ಅಭ್ಯರ್ಥಿ ಪಡಿತಾ ಇದ್ದಾರೆ. ಹೀಗಾಗಿ ಶೋಭಾ ಕರಂದ್ಲಾಜೆ ಅವರ ಗೆಲುವು ನಿಶ್ಚಿತ ಅಂತ ಕಳೆದ ವಿಧಾನಸಭಾ ಚುನಾವಣೆಯ ಮತಗಳ ಅಂಕಿಅಂಶವನ್ನು ಲೆಕ್ಕ ಹಾಕಿದಾಗ, ಬಿಜೆಪಿ ಜೆಡಿಎಸ್ ಮತಗಳನ್ನ ಒಗ್ಗೂಡಿಸಿದಾಗ ಶೋಭಾ ಕರಂದ್ಲಾಜೆ ಅವರು ಗೆಲ್ಲೋದು ನಿಶ್ಚಿತ ಅನ್ನುವಂಥ ಅಂಕಿಅಂಶಗಳು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ ನೋಡಿ. ಆದರೆ ಇದು ಲೋಕಸಭಾ ಚುನಾವಣೆ, ಯಾವ ರೀತಿ ಬೇಕಾದರೂ ಬದಲಾಗ್ಬೋದು, ವೋಟಿಂಗ್ ಪ್ಯಾಟರ್ನ್ ಬದಲಾಗ್ಬೋದು, ಅಭ್ಯರ್ಥಿಗಳು ಚೇಂಜ್ ಆಗಿದ್ದಾರೆ, ಮೋದಿಯವರ ಅಲೆ ಗ್ಯಾರಂಟಿ ವರ್ಕೌಟ್ ಆಗುತ್ತಾ, ಇದನ್ನು ಆಧರಿಸಿ ಅಂತಿಮವಾಗಿ ಫಲಿತಾಂಶ ಬರುತ್ತೆ ನೋಡಿ. ಕಳೆದ ಹತ್ತು ತಿಂಗಳ ಹಿಂದೆ ಅಷ್ಟೇ ನಡೆದಿರುವಂಥ ಚುನಾವಣೆ, ನೇರವಾಗಿ ಮತದಾರರೇ ಕೊಟ್ಟಿರುವಂಥ ಮತ, ಅದನ್ನ ಲೆಕ್ಕ ಹಾಕಿದಾಗ ಈ ಲೆಕ್ಕಾಚಾರ ಬರ್ತಾ ಇದೆ. ಬಹುಶಃ ನನಗನ್ಸುತ್ತೆ ಇದಕ್ಕಿಂತ ಬೆಸ್ಟ್ ಸರ್ವೆ ಬೇರೆ ಯಾವುದೂ ಇಲ್ಲ. ಮತ್ತು ಇಷ್ಟು ದೊಡ್ಡ ಸ್ಯಾಂಪಲ್ ಸೈಜ್ ನಿಮಗೆ ಎಲ್ಲೂ ಯಾರೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ದೃಷ್ಟಿಯಿಂದ ಖಂಡಿತವಾಗಿಯೂ ಕಳೆದ ವಿಧಾನಸಭಾ ಚುನಾವಣೆಯ ಮತಗಳನ್ನ ಲೆಕ್ಕ ಹಾಕಿದಾಗ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲೋದು ಖಂಡಿತ ಅನ್ನುವಂಥ ಅಂಕಿಅಂಶ ಬರ್ತಾ ಇದೆ. ನಿಮ್ಮ ಪ್ರಕಾರ ಬದಲಾವಣೆ ಆಗ್ಬೋದಾ? ಅಸೆಂಬ್ಲಿ ಎಲೆಕ್ಷನ್ಗೆ ಲೆಕ್ಕ ಹಾಕಿದ್ರೆ ಪಾರ್ಲಿಮೆಂಟ್ ಎಲೆಕ್ಷನ್ಲಿ ಯಾರಿಗೆ ಇನ್ನೂ ಪ್ಲಸ್ ಆಗ್ಬೋದು? ಎಸ್, ನಿಮ್ಮ ಪ್ರಕಾರ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲೋದು ಯಾರು? ಕಮೆಂಟ್ ಮೂಲಕ ನಿಮ್ಮ ಆಯ್ಕೆಯನ್ನು ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.